ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಎಕರೆ ಅರೇಬಿಕಾ ಕಾಫಿ ತೋಟನ ನೋಡೋಕೆ ಹೋಗ್ತಿದ್ವಿ. ತುಂಬ ಕಂಡೀಷನ್ ಆಗಿರುವಂಥ ಜಾಗ. ತುಂಬ ಜನ ಕೇಳ್ತಿದ್ರಿ ಒಂದು ಎಕರೆ ಬೇಕು ಅಂತ. ಸೊ ಹಾಗಾಗಿ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ಹುಡುಕಿದ್ದೀವಿ. ನೋಡಿ, ಈಗೇನು ನಾವು ಟಾರ್ ರಸ್ತೆ ನೋಡ್ತಿದ್ದೀವಿ, ಇದೇ ಟಾರ್ ರಸ್ತೆಗೆ ಈ ಪ್ರಾಪರ್ಟಿ ಸಿಗುತ್ತೆ. ಪ್ರಾಪರ್ಟಿ ಎಂಟ್ರೆನ್ಸ್ನ ನಾವು ಇವಾಗ ನೋಡ್ತಿದ್ದೀವಿ. ಹಾಗೆ ಪ್ರಾಪರ್ಟಿಯಲ್ಲಿ ಒಂದು ಒಳ್ಳೆ ನೀರಿರುವಂಥ ಬೋರ್ವೆಲ್ ಕೂಡ ಇದೆ. ಹಾಗೆ ಕಂಡೀಷನ್ ಆಗಿರುವಂಥ ಕಾಫಿ ಪ್ಲಾಂಟೇಷನ್ ಇದಾಗಿದೆ. ನೋಡಿ, ನೋಡ್ತಿದ್ರ ಟಾರ್ ರಸ್ತೆ. ಈ ಟಾರ್ ರಸ್ತೆಗೇನೆ ನಿಮಗೆ ಒಂದು ಎಕರೆ ಕಾಫಿ ತೋಟ ಸಿಗುತ್ತೆ. ಒಳ್ಳೆ ಕಂಡೀಷನ್ ಇರುವಂಥ ತೋಟ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಆಲೂರು ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯಿಂದ ಆಲೂರು ಕೂಡ ತುಂಬ ಹತ್ತಿರ ಆಗುತ್ತೆ. ಬಿಕ್ಕೋಡು ಮತ್ತು ಬೇಲೂರು ಕೂಡ ತುಂಬ ಹತ್ತಿರ ಆಗುತ್ತೆ. ನೋಡಿ, ಪ್ರಾಪರ್ಟಿ ಎಂಟ್ರೆನ್ಸ್ನ ನೀವಿವಾಗ ನೋಡ್ತಿದ್ದೀರಾ. ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಒಳ್ಳೆ ಏರಿಯಾ ಇದು. ಸ್ಕ್ವೇರ್ ಶೇಪಲ್ಲಿ ಬರುವಂಥ ಪ್ರಾಪರ್ಟಿ ಇದಾಗಿದೆ. ಮತ್ತು ನಿಮಗೆ ಫ್ರಂಟ್ tar road approach ಇದೆ, ಹಾಗೆ ಒಂದು ಸೈಡಲ್ಲಿ ಮಣ್ಣಿನ ರೋಡ್ ಅಪ್ರೋಚ್ ಇದೆ. ಸೊ ಕಾರ್ನರ್ ಜಾಗ ಬರುತ್ತೆ ಇದು. ಒಳ್ಳೆ ಸಾಯಿಲ್ ಅಂತ ಹೇಳ್ಬೋದು. ನೋಡಿ, ಪ್ರಾಪರ್ಟಿಯಲ್ಲಿ ಒಂದು ಚಿಕ್ಕ ಶೆಡ್ ಕೂಡ ನೀವು ಇವಾಗ ನೋಡ್ತಿದ್ದೀರಾ. ಈ ಪ್ರಾಪರ್ಟಿಯಲ್ಲಿ ಅರೇಬಿಕಾ ಪ್ಲಾಂಟೇಶನ್ ಇದೆ, ಪೆಪ್ಪರ್ ಇದೆ, ಸಿಲ್ವರ್ ಓಕ್ ಮರಗಳಿದೆ, ಹಾಗೆ ತುಂಬ ಕಿತ್ತಳೆ ಹಣ್ಣಿನ ಮರಗಳಿದೆ. ತುಂಬ ಒಂದು ಪ್ರೈಮ್ ಲೊಕೇಶನ್ನಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಚಿಕ್ಕದಾಗಿ ಚೊಕ್ಕವಾಗಿ ಒಂದು ಸಣ್ಣ ಪ್ರಮಾಣದಲ್ಲಿ ಹೂಡಿಕೆ ಮಾಡ್ತೀವಿ ಅನ್ನೋರಿಗೆ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ಒಳ್ಳೆ ಪ್ರಾಪರ್ಟಿ ಇದು. ಮತ್ತು ಒಂದು ಒಳ್ಳೆ ಲೊಕೇಶನಲ್ಲಿ ಈ ಪ್ರಾಪರ್ಟಿ ಇದೆ. ಅರೆಮಲೆನಾಡು ಪ್ರದೇಶ ಇದಾಗಿದೆ. ಈ ಪ್ರಾಪರ್ಟಿಯಿಂದ ಟೌನ್ಗಳ ಹತ್ರ ಇರೋದ್ರಿಂದ ನಿಮಗೆ ಹಾಸ್ಪಿಟಲ್ ವ್ಯವಸ್ಥೆ ಆಗಿರ್ಬೋದು, ಶಾಲೆ ವ್ಯವಸ್ಥೆ ಆಗಿರ್ಬೋದು, ದಿನಸಿ ಐಟಮ್ ವ್ಯವಸ್ಥೆ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಪ್ರತಿಯೊಂದು ನಿಮಗೆ ತುಂಬ ಹತ್ತಿರದಲ್ಲೇ ಸಿಗುತ್ತೆ. ನೋಡಿ, ಹೀಲ್ಡಿಂಗ್ ಹೇಗಿದೆ ನೀವು ನೋಡ್ತಿದ್ದೀರಾ. ತುಂಬ ಜಾತಿಯ ಕಾಡು ಮರಗಳು ಇದೆ, ಕಿತ್ತಳೆ ಹಣ್ಣಿನ ಮರಗಳು ಕೂಡ ಇದೆ, ಅರೇಬಿಕಾ ಪ್ಲಾಂಟೇಶನ್ ಇದೆ, ಇಂಟರ್ ಕ್ರಾಪ್ ಆಗಿ ಸ್ವಲ್ಪ ರೋಬಸ್ಟಾ ಗಿಡಗಳು ಕೂಡ ಈ ಪ್ರಾಪರ್ಟಿಯಲ್ಲಿದೆ. ಸುತ್ತ ಫೆನ್ಸಿಂಗ್ ಆಗಿರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿ general property ಆಗಿದೆ. ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಯಾವುದೇ ಸಮಸ್ಯೆಗಳು ಈ ಪ್ರಾಪರ್ಟಿಯಲ್ಲಿ ಇಲ್ಲ. ಕ್ಲಿಯರ್ ಟೈಟಲ್ ಇರುವಂಥ ಪ್ರಾಪರ್ಟಿ. ಸೆಲ್ಲರ್ ಈ ಪ್ರಾಪರ್ಟಿಗೆ ಒಂದು ಎಕರೆಗೆ ಮೂವತ್ತೇಳು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಡೈರೆಕ್ಟ್ ಓನರ್ ಹತ್ರ ನಿಮಗೆ ಸಿಟ್ಟಿಂಗ್ ಇರ್ತದೆ. ಸ್ವಲ್ಪ ರೇಟಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ನೆಗೋಷಿಯಬಲ್ ಆಗೋ ಚಾನ್ಸಸ್ ತುಂಬಾ ಇದೆ.
ನೋಡಿ, tar road ಆಕ್ಸೆಸ್ ಹೇಗಿದೆ ಅಂತ ನೀವು ನೋಡ್ತಿದ್ರೆ ಒಳ್ಳೆ ಸ್ಕ್ವೇರ್ ಶೇಪಲ್ಲಿರುವಂಥ ಪ್ರಾಪರ್ಟಿ ಇದಾಗಿದೆ. ಒಳ್ಳೆ ಅದ್ಭುತವಾದ ಮಣ್ಣು ಅಂತ ಹೇಳ್ಬೋದು. ತುಂಬ ಫಲವತ್ತತೆಯಿಂದ ಕೂಡಿರುವಂಥ ಮಣ್ಣು ಈ ಪ್ರಾಪರ್ಟಿಯಲ್ಲಿದೆ. ಈ ಏರಿಯಾದಲ್ಲಿ ಸರಿಸುಮಾರು ನಿಮಗೆ ಅರವತ್ತರಿಂದ ಎಪ್ಪತ್ತು ಅಥವಾ ಎಂಬತ್ತು ಇಂಚು ವರ್ಷಕ್ಕೆ ಮಳೆ ಆಗುತ್ತೆ. ನೋಡಿ, ಕಂಡೀಷನ್ ಹೇಗಿದೆ ಅಂತ ನೀವು ನೋಡ್ತಿದ್ದೀರ. ಒಂದು ಸಣ್ಣ ಫಾರ್ಮ್ ಹೌಸ್ ಮಾಡಿಕೊಂಡು ಆರಾಮಾಗಿರ್ಬೋದು. ಸೇಫ್ಟಿ ಜಾಗ ಇದು. ಅಕ್ಕಪಕ್ಕ ನಿಮ್ಗೆ ಹಳ್ಳಿಗಳಿದೆ, ಮನೆಗಳಿದೆ. ನೋಡಿ, ಪಕ್ಕದ ಎಸ್ಟೇಟ್ ಕೂಡ ನೀವು ನೋಡ್ತಿದ್ರೆ ಹೇಗಿದೆ ಅಂತ. ಮತ್ತು ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ನೋಡಿ ಕಾರ್ನರಾಗಿ ಒಂದು ಮಣ್ಣಿನ ರಸ್ತೆ ಸಿಗುತ್ತೆ. ನೋಡಿ, ಈಗ ನೋಡ್ತಿದ್ರಲ್ವ, ಎರಡೂ ಕಡೆ ನಿಮಗೆ ರಸ್ತೆ ಬರುತ್ತೆ ಈ ಪ್ರಾಪರ್ಟಿಗೆ. ಓವರಾಲ್ ತೊಗೊಳ್ಳೋದಾದರೆ ಒಳ್ಳೆ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ, ಬೆಸ್ಟ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿನ ಸಜೆಸ್ಟ್ ಮಾಡ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.